ನಮಸ್ಕಾರ, ನಾನು ಒಬ್ಬ ಕೃಷಿ ಪದವೀಧರನಾಗಿ ಲಾರ್ಜ್ ಸ್ಕೇಲಲ್ಲಿ ಮಾರ್ಕೆಟ್ಗಿಂತ ವಿಭಿನ್ನವಾಗಿ ಕಾಂಪೋಸ್ಟಿಂಗ್ ಮಾಡ್ತಿದ್ದೀನಿ. ಇಲ್ಲಿ ಏನು ಪ್ರಾಕ್ಟೀಸ್ ಮಾಡ್ತಿದ್ದೀವಿ ಅಂದರೆ ಅದು Aerobic decomposition ಅಂತಾರೆ. ಅಂದರೆ ನಾವು paddy straw based ಕಾಂಪೋಸ್ಟನ್ನು ಇಲ್ಲಿ ಮಾಡ್ತೀವಿ. ಭತ್ತದ ಹುಲ್ಲಿಂದ ಆಧಾರಿತ ಒಂದು ಕಾಂಪೋಸ್ಟ್ ಇದು. ಭತ್ತದ ಹುಲ್ಲು, ಹೊಟ್ಟು ಮತ್ತು ಅದರ ಬೂದಿ, ಕೋಕೋಪಿಟ್ ಮತ್ತು ಇತರೆ ಫಾರ್ಮ್ ಅಂಡ್ ಹರ್ಬಲ್ ವೇಸ್ಟ್, ಈ ಎಲ್ಲ ಐಟಮ್ಸನ್ನು ಮಿಕ್ಸ್ ಮಾಡಿ ಕೌಡಂಗ್ ಸ್ಲರಿ ಅಂದರೆ ಸಗಣಿಯದೊಂದು ಸ್ಲರಿ ಮಾಡಿ ಇದನ್ನು ಒಡೆದು ಮಾಡ್ತೀವಿ. This is first stage of decomposition. ಇಲ್ಲಿ ನೀವು ನೋಡ್ಬೋದು, ಇದನ್ನು ಮೊದಲನೇ ಸ್ಟೇಜ್ ಆಫ್ the decomposition ಆಗಿರುತ್ತೆ ಇದು. ಸೊ ಈ ಲಾಟ್ ಇದೆಲ್ಲ ಸೇರಿ ಸುಮಾರು ಸುರು ಸುಮಾರು ಒಂದು ನೂರಿಂದ ನೂರೈವತ್ತು ಟನ್ ಇರ್ತದೆ. ಒಂದು ದಿವಸಕ್ಕೆ ಒಂದು ನೂರು ಟನ್ನಷ್ಟನ್ನು ಈ ರೀತಿಯಾಗಿ ಎಲ್ಲ ಒಂದು ಐದಾರು ಐಟಮನ್ನು ಮಿಕ್ಸ್ ಮಾಡಿ ಇದಕ್ಕೆ ಕರೆಕ್ಟಾಗಿರೋ ಒಂದು ತಾಪಮಾನ ಅಂದರೆ ಟೆಂಪ್ರೇಚರು ಮತ್ತು ಮಾಯಿಶ್ಚರ್ ಮೈಂಟೈನ್ ಮಾಡಿ ಹೈಟ್ ಮಾಡಿರ್ತೀವಿ. This is first stage of decomposition. ಸೂಕ್ಷ್ಮ ಜೀವಾಣುಗಳು ಮೆಟಬಾಲಿಸಮ್ಮು ಮತ್ತು ಉಸಿರಾಡಬೇಕಾದ್ರೆ ಹೆವಿ ಹೀಟ್ ಜನ್ರೇಟ್ ಆಗುತ್ತೆ. ನಾವು ಎವ್ರಿ ಹದಿನೈದು ದಿವಸಕ್ಕೆ ಇಪ್ಪತ್ತು ದಿವಸಕ್ಕೆ ಒಂದು ಟೈಮ್ ಆ ಲಾಟನ್ನು ಟರ್ನಿಂಗ್ ಶುರು ಮಾಡ್ತೀವಿ. ಸೊ ಯಾವಾಗ ಟರ್ನ್ ಶುರು ಮಾಡಬೇಕಾದ್ರೆ ನಿಮಗೆ ಫ್ಯೂಮ್ಸ್ ಅಂದರೆ ಆ ಸ್ಮೋಕ್ ಬರ್ತಾ ಇರ್ತದೆ, ಹೊಗೆ ಬರ್ತಾ ಇರ್ತದೆ. ಆ ಹೊಗೆ ಬರ್ತಿರೋದು ಯಾಕೆ ಅಂದರೆ ಅದರಲ್ಲಿ ಈ ಜೀವಾಣುಗಳ ಸೂಕ್ಷ್ಮ ಜೀವಾಣುಗಳ ಮೆಟಬಾಲಿಸಮ್ಮು ಅದರದ್ದೊಂದು ಉಸಿರಾಡ್ತಿರ್ಬೇಕಾದ್ರೆ ಹೆಚ್ಚಿನ ರೀತಿಯಲ್ಲಿ ಹೀಟ್ ಜನ್ರೇಟ್ ಆಗುತ್ತೆ. ಸೊ ಆ ಹೀಟ್ ಜನ್ರೇಟ್ ಆಗಿ ಆ ಒಂದು ಕಲಿಯುವ ಒಂದು ಪ್ರಕ್ರಿಯೆ ಶುರುವಾಗಿದೆ ಅಂತ ಅರ್ಥ. ಸೊ ಇದನ್ನು ನಾವು ಪ್ರತಿ ಒಂದು ಟೆನ್ ಡೇಸ್ಗೆ ಫಿಫ್ಟೀನ್ ಡೇಸ್ಗೆ ಆ ಲಾಟ್ ನಂಗೆ ಟರ್ನ್ ಮಾಡ್ತಾ ಇರ್ತೀವಿ. ಸೊ ಆ ಮಾಯಿಶ್ಚರು ಟೆಂಪ್ರೇಚರು ಮೇಂಟೈನ್ ಮಾಡಿ ಆ ಪಿರಿಯಾಡಿಕ್ ಆಗಿ ಟರ್ನ್ ಮಾಡೋದು ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಾವು ಒಂದು ಒಳ್ಳೆಯ ಕ್ವಾಲಿಟಿ ಕಾಂಪೋಸ್ಟನ್ನು ತಯಾರಿಸಬೇಕಾದ್ರೆ. ಸೊ ಇದು second stage of decomposition process. So ಇನ್ನು ನೀವಿಲ್ಲಿ ನೋಡ್ತಿರೋದು ಡಿಕಾಂಪೋಸಿಷನ್ನ ಮೂರನೇ ಪ್ರಕ್ರಿಯೆ. ಸೊ ಮೊದಲು ನಮ್ಮದು ಬ್ರೌನ್ ಇರುತ್ತೆ, ಆ ಬ್ರೌನಿಂದ ಬ್ಲಾಕ್ ಆಗಬೇಕಾದ್ರೆ ಸೂಕ್ಷ್ಮ ಜೀವಾಣುಗಳ ಪ್ರಕ್ರಿಯೆ ನಡೀತಾ ಇರ್ತದೆ. ಆ ನಿಟ್ಟಿನಲ್ಲಿ ಇದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಆ ಕಡೆ ನಾವು ಜೆ ಸಿ ಬಿ, ಹಿಟಾಚಿ ಅಂತಂದು ದೊಡ್ಡ ಮಿಷನ್ಸಿಂದ ನಾವು ಟರ್ನ್ ಮಾಡ್ತಾ ಇರ್ತೀವಿ. ಅಂದರೆ ಆಲ್ಮೋಸ್ಟ್ ಇದು ಒಂದು ಫೋರ್ ಟು ಫೈವ್ ಮಂತ್ಸ್ ಆಗಿದೆ, ಆರರಿಂದ ಏಳು ಟರ್ನ್ ಆಗಿದೆ. ಸೊ ಟರ್ನ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ಆ ಬ್ರೌನ್ ಇರೋದನ್ನು ಬ್ಲಾಕ್ ಆಗ್ತಾ ಬರ್ತಾ ಇದೆ. ಇದರ ಒಂದು ಅರ್ಥ ಏನು ಅಂದರೆ ಡಿಕಾಂಪೋಸಿಷನ್ನು ಮುಗಿತಾ ಬಂದಿದೆ ಅಂತ. ಸೊ ಇದೊಂದು ಹದಿನೈದು ಇಪ್ಪತ್ತು ದಿವಸ ಇಲ್ಲ ಒಂದು ತಿಂಗಳಿಗೆ ಇದು ರೆಡಿ ಆಗುತ್ತೆ. ಸೊ ಇಲ್ಲಿ ಕೂಡ ನೀವು ಟೆಂಪ್ರೇಚರ್ ನೋಡಿದ್ರೆ ಆಲ್ಮೋಸ್ಟ್ ಒಂದು ಫಾರ್ಟಿ ಫಾರ್ಟಿ ಫೈವ್ ಡಿಗ್ರಿ ಇರುತ್ತೆ, ನಲವತ್ತೈದು ಡಿಗ್ರಿವರೆಗೆ ಹೋಗಿರುತ್ತೆ. ಇದನ್ನು ಬರ್ತಾ ಬರ್ತಾ ಅಪ್ ಟು ಮೂವತ್ತಕ್ಕೆ ಬಂದು ಮೂವತ್ತು ಮೂವತ್ತೈದಕ್ಕೆ ಬಂದು ನಿಲ್ಲುತ್ತೆ. ಆವಾಗ ಡಿಕಾಂಪೋಸಿಷನ್ ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಸೊ ಇದು ಆಲ್ಮೋಸ್ಟ್ ಒಂದು ತೌಸಂಡ್ ಟನ್ಸ್ ನಾವೇನು ಪ್ರೋಸೆಸ್ ಮಾಡ್ತೀವಿ, ಹಿಂಗೆ ಟರ್ನಿಂಗ್ ನಡೀತಾ ಇರ್ತದೆ. ಇದು ಏಳರಿಂದ ಎಂಟು ಫೀಟ್ ಹೈಟ್ ರೆಡಿ ಮಾಡ್ತೀವಿ. ಡಿಕಾಂಪೋಸಿಷನ್ ಪ್ರಕ್ರಿಯೆಯಲ್ಲಿ ಇನಿಷಿಯಲಿ ನಾವು ಡಿಕಾಂಪೋಸರ್ ಹಾಕಿ ಲಾಟ್ನ ಸೆಟ್ ಮಾಡಿದಾಗ ಒಂದು ವಾರದಲ್ಲಿ ಐವತ್ತು ಡಿಗ್ರಿ ಆಗುತ್ತೆ. ಮತ್ತು ನಾವು ಟರ್ನ್ ಮಾಡ್ತಿದ್ರೆ ಎರಡನೇ ಟರ್ನ್ಗೆ ಅರವತ್ತು ಡಿಗ್ರಿ ಹೋಗುತ್ತೆ. ಹಂಗೆ ಟರ್ನ್ ಮಾಡ್ತಿದ್ರೆ ಅಪ್ ಟು ಎಪ್ಪತ್ತು ಡಿಗ್ರಿವರೆಗೂ ಹೋಗುತ್ತೆ. ಇದೊಂದು ಬೆಲ್ ಕರ್ವ್ ಹಂಗೆ. ಇದು ಮೂವತ್ತು ಡಿಗ್ರಿಯಿಂದ ಶುರುವಾಗಿ ಅರವತ್ತು ಅರವತ್ತೈದು ಎಪ್ಪತ್ತು ಡಿಗ್ರಿಗೆ ಹೋಗಿ ಮತ್ತೆ ನಲವತ್ತು ನಲವತ್ತೈದರಿಂದ ಮೂವತ್ತು ಬಂದು ಸ್ಟಾಪ್ ಆಗುತ್ತೆ. ಸೊ ಇಲ್ಲಿ ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಟರ್ನ್ ಆಗಿರುತ್ತೆ. ಇದು ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ಆಲ್ರೆಡಿ ಡಿಕಂಪೋಸ್ ಆಗಿದೆ. ಇವಾಗ ನೀವು ಟೆಂಪ್ರೇಚರ್ ಚೆಕ್ ಮಾಡಿದ್ರೆ ಒಂದು ನಲ್ವತ್ತು ನಲವತ್ತೈದು ಡಿಗ್ರಿ ಇರುತ್ತೆ. ಸೊ ಇದು ಇಲ್ಲಿ ನಿಮ್ಗೆ ಎಲ್ಲ ಸ್ಮೆಲ್ ಕೂಡ ಬರಲ್ಲ. ಪ್ರಾಪರ್ ಡಿಕಾಂಪೋಸಿಷನ್ ಪ್ರೋಸೆಸ್ಸನ್ನು, Aerobic decomposition ಪ್ರೋಸೆಸ್ಸನ್ನು ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ತೀವಿ. ಸೊ ಈ ಟರ್ನಿಂಗ್ ನಮ್ಮದು ಕಂಟಿನ್ಯೂಸ್ ಪ್ರಕ್ರಿಯೆ ನಡೀತಾ ಇರ್ತದೆ. ಇವಾಗ ಟೆಂಪ್ರೇಚರ್ ಚೆಕ್ ಮಾಡಿದ್ರೆ ಇದರಲ್ಲಿ ನಿಮಗೆ ಸುಮಾರು ಒಂದು ಇದು ಪ್ರೋಬಾಗಿ ಚೆಕ್ ಮಾಡ್ತೀವಿ. ಇವಾಗ ಇಲ್ಲಿ ನಲವತ್ತೊಂಬತ್ತು ಐವತ್ತು ಇನ್ ಬಿಟ್ವೀನ್ ಬರ್ತಾ ಇದೆ, ಅಂದರೆ ಇನ್ನು ಡಿಕಾಂಪೋಸಿಷನ್ ಪ್ರಕ್ರಿಯೆ ನಡೀತಾ ಇದೆ ಅಂತ ಇದರ ಅರ್ಥ. ಸೊ ಹಿಂಗೆ ನಾವು ಫ್ರೀಕ್ವೆಂಟ್ ಆಗಿ ಎವ್ರಿ ಲಾಟಲ್ಲಿ ಡಿಫ್ರೆಂಟ್ ಸ್ಟೇಜಸ್ಸಲ್ಲಿ ನಾವು ಹಿಂಗೆ ಟೆಂಪ್ರೇಚರ್ ಚೆಕ್ ಮಾಡಿ ಅದಕ್ಕೆ ಏನು ಉಷ್ಣಾಂಶ ಏನು ತೇವಾಂಶ ಬೇಕೋ ಅದನ್ನು ಕೊಡ್ತಾ ಇರ್ತೀವಿ. ಮೇಲೆ ನಮಗೆ ಇವಾಗ ತೇವ ಕಮ್ಮಿ ಅನಿಸಿದ್ರೆ ನಾವು ಅದಕ್ಕೆ ವಾಟ್ರು ಮಾಯಿಶ್ಚರ್ನ ಆಡ್ ಮಾಡ್ತೀವಿ. ಯೂಶ್ವಲಿ ಒಂದು ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಅಷ್ಟು ಮಾಯಿಶ್ಚರ್ ಇರಬೇಕಾಗುತ್ತೆ. ಆವಾಗ ಮೈಕ್ರೋಬ್ಸ್ ಚೆನ್ನಾಗಿ ಕೆಲಸ ಮಾಡ್ತವೆ, ಹೈಜಿನ್ ಆಗಿರ್ತದೆ. ಅನರ್ಬಿಕ್ ಅಂತೂ ನಾವು ಮಾಡಲ್ಲ. ಸೊ ಏರೋಬಿಕ್ ಡಿಕಾಂಪೋಷನಲ್ಲಿ ಪ್ರಾಪರ್ ಕಾಂಪೋಸ್ಟಿಂಗ್ ಪ್ರೋಸೆಸ್ ಏನು ನಾರ್ಮ್ಸ್ ಇದೆಯೋ ಸೈಂಟಿಫಿಕ್ ಆಗಿ ಅದನ್ನು ಫಾಲೋ ಮಾಡ್ತೀವಿ. ಒಂದು ತಿಂಗಳಿಗೆ ಸರಿಸುಮಾರು ಒಂದು ಸಾವಿರ ಟನ್ನಷ್ಟನ್ನು ಈ ರೀತಿ ಕಂಟಿನ್ಯೂ ಆಗಿ ಟರ್ನ್ ಮಾಡಿ ಆ ಬ್ರೌನ್ ಇರೋದನ್ನು ಚೆನ್ನಾಗಿ ಕಲಸಿ ಬ್ಲ್ಯಾಕ್ ಆಗಿ ಆದಮೇಲೆ ಅದು ಕಾಮ್ ಡಿಕಾಂಪೋಸಿಷನ್ ಆಗಿದೆ ಅಂತ ಅರ್ಥ. ಆ ಹೀಟ್ ಇರಲ್ಲ, ಎಲ್ಲ ಕ್ಲೀನ್ ಆದರೆ ಡಿಕಾಂಪೋಸಿಷನ್ ಆದಮೇಲೆ ಮತ್ತು ಯಾವುದೇ ರೀತಿಯ ಬ್ಯಾಡ್ ಸ್ಮೆಲ್ಲು ಪೌಲ್ ಸ್ಮೆಲ್ಲು ಬರೋದಿಲ್ಲ. ಜೆ ಸಿ ಬಿಯಿಂದ ಇವಾಗ ಕಾಂಪೋಸ್ಟ್ ಎತ್ಕೊಂಡ್ಬಂದು ಅಲ್ಲಿ ಸೀವಿಂಗಿಗೆ ಹಾಕ್ತಿದ್ದಾರೆ ಜೆ ಸಿ ಬಿಯಲ್ಲಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದನ್ನ ಏನು ಮಾಡ್ತಿದ್ವಿ ಇವಾಗ ಚೆನ್ನಾಗಿ ಕಲ್ತಿರೋದು ವೆಲ್ ಡಿಕಾಂಪೋಸ್ಡ್ ಕಾಂಪೋಸ್ಟನ್ನು ನಾವು ಜಲ್ಲಡಿ ಹಿಡಿಯುವಂಥ ಒಂದು ಕಾರ್ಯ ಮಾಡ್ತಾ ಇದೀವಿ. ಇಲ್ಲೊಂದು ಅವರ್ಗೆ ಮಿನಿಮಮ್ ಒಂದು ಮೂರರಿಂದ ನಾಲ್ಕು ಟನ್ನಷ್ಟು ಜಲ್ಲಡಿ ಹಿಡಿಸ್ತೇವೆ. ಎಲ್ಲ ಕಲ್ತಿರೋ ಗೊಬ್ಬರನೇ, ಎಲ್ಲಾದರೂ ಉಂಡೆನೋ ಕಸನೋ ಕಡ್ಡಿನೋ ಏನಾದರೂ ಇದ್ದರೆ ಅದು ಈ ಜಲ್ಲಡಿಯಲ್ಲಿ ಸ್ಕ್ರೀನ್ ಹಾಕಿದ್ರೆ ಕ್ಲಿಯರ್ ಆಗಿ ನೈಂಟಿ ಫೈವ್ ಪರ್ಸೆಂಟ್ ಚೆನ್ನಾಗಿ ಈ ಕಡೆ ಬರುತ್ತೆ. ಏನಾದರೂ ಕಸ ಕಡ್ಡಿ ಇದ್ರೆ ಆಚೆ ಹೋಗುತ್ತೆ. ಅಲ್ಲಿ ಸೀವಾದ್ಮೇಲೆ ನೀವು ನೋಡ್ಬೋದು, ಇಲ್ಲಿ ಆ ಫಿನಿಶ್ಡ್ ಪ್ರಾಡಕ್ಟ್ ಇಲ್ಲಿ ಬರ್ತಾ ಇದೆ.
ಇದನ್ನ ನೀವು ಇಲ್ಲಿ ನೋಡ್ಬೋದು, ಇದೆಲ್ಲ ಜಲ್ಲಡಿ ಅಡಗಿರೋದನ್ನ ನಾವು ಈ ಕಡೆ ಮತ್ತೆ ಅದನ್ನ ಈ ರಾಶಿ ಮಾಡಿದ್ದೀವಿ. ಇದು ಒನ್ ಟೈಮು ಎಲ್ಲ ಬಸಿದಾದ್ಮೇಲೆ, ಅಂದ್ರೆ ಸೀವ್ ಆದ್ಮೇಲೆ ಪ್ಯಾಕಿಂಗ್ ಮಾಡೋಕ್ಕೆ ಇಟ್ಟಿರುವಂಥ ಇದು ಕಾಂಪೋಸ್ಟು. ಇದರಲ್ಲಿ ಯಾವುದೇ ತರಹದ ಹೆವಿ ಮೆಟಲ್ಸ್ ಇರಲ್ಲ, ನೋಡೋಕ್ಕೆ ನಿಮ್ಗೆ ಕಾಣಿಸ್ಬೋದು. ಇದು ಯಾವುದೇ ಥರದ ಒಂದು ಸ್ಮೆಲ್ ಇರಲ್ಲ. ಇದನ್ನು ಪ್ಯಾಕ್ ಮಾಡಬೇಕಾದ್ರೆ ಪ್ಯಾಕು ಮಾಡಿಸ್ತೀವಿ, ಇಲ್ಲ ಅಂದರೆ ಅದನ್ನು ಬೇಕು ಅಂದಾಗ ನಾವು ಟ್ರಕ್ಸ್ಗೆ ಅಲ್ಲಿ ನೋಡ್ಬೋದು, ನಾವು ಟ್ರಕ್ಸ್ಗೆ ಡೈರೆಕ್ಟಾಗಿ ತುಂಬಿಸ್ ಕಳಿಸ್ತೀವಿ. ಇದು finished product. You have taken extra efforts to come here to see what I am doing it. So any feedback or inputs are much valid.
No, I, I see what you're doing is an excellent job. You're you've got your your supplies separated. They're composting the way you're blending it. You've got a very a good product. Very good product.
Oh, thank you. I have so much of international exposure. Anything for the betterment, it's always welcome. And thanks for your uh, good comments. We keep doing good things. I'm much happy to, you know, interact and learn from you.
Uh, me too. I learn from you as well.
Thank you.
Thank you.
Thank you, sir. ನಾವು ತಿಂಗಳಿಗೆ ಒಂದು ಸಾವಿರ ಟನ್ಗಿಂತ ಹೆಚ್ಚಾಗಿ ರೈತರಿಗೆ, ಕಾರ್ಪೊರೇಟ್ ಕಂಪ್ನಿ ಫಾರಮ್ಸ್ಗೆ ನೇರವಾಗಿ ಬಲ್ಕಾಗಿ ಸಪ್ಲೈ ಮಾಡ್ತಾ ಇದ್ದೀವಿ. ಈ ನಮ್ಮ ಪ್ಲಾಂಟ್ ಗ್ರೋ ಕಾಂಪೋಸ್ಟನ್ನು Karnataka, ಎ ಪಿ, ತೆಲಂಗಾಣ, ತಮಿಳ್ನಾಡಿನ ಬಹುತೇಕ ರೈತರು ಬಳಸ್ತಾ ಇದ್ದಾರೆ. ಇವರೆಲ್ಲ ರಿಪೀಟೆಡ್ ಕಸ್ಟಮರ್ಸ್. ಒಂದು ಸಾರಿ ಬಳಸಿದವರು ಮತ್ತೆ ಮತ್ತೆ ಪ್ರತಿ ಸೀಸನ್ಗೂ ಬಳಸ್ತಾರೆ. Pomegranate ಅಂದರೆ ದಾಳಿಂಬೆ,
ಒಂದು ಗಿಡಕ್ಕೆ ಬಂದ್ಬಿಟ್ಟು ಹತ್ತು ಕೆ ಜಿ ಹಾಕಿದ್ದೀನಿ. ಈಗ ತಾವು ನೋಡ್ಬೋದು ರಿಸಲ್ಟ್ ಇಲ್ಲಿ.
ಈಗ ಸರಾಸರಿ ಒಂದು seventy five percent three hundred gram above ಇದೆ.
Dragonfruit,
Radhakrishna ಅವ್ರದ್ದು ನಾವು ಗೊಬ್ಬರ ತರಿಸಿದ್ವಿ. ಈ ಸಾರಿ ಸಮೃದ್ಧಿಯಾಗಿ ಕಾಣ್ತೈತೆ. ಹೋದ್ ಸಾರಿಗಿನ ಈ ಸಾರಿ ಪ್ರೋಗ್ರೆಸ್ ಕಾಣ್ತಾ ಐತೆ ನಮ್ಮ ಗಿಡದಲ್ಲಿ.
ಅಡಿಕೆ, ಪಾಲಿಹೌಸ್ ಫಾರ್ಮರ್ಸ್, ಅದರಲ್ಲಿ ತರಕಾರಿ ಮತ್ತು ಹೂ ಬೆಳೆಗಾರರು ಯಥೇಚ್ಛವಾಗಿ ಪ್ಲಾಂಟ್ ಗ್ರೋ ಕಾಂಪೋಸ್ಟನ್ನು ಬಳಸ್ತಾರೆ.
ನಾವು ಇಪ್ಪತ್ತು ವರ್ಷ ನರ್ಸರಿ ಮಾಡ್ತೀವಿ, ಅದರಲ್ಲಿ ಎಲ್ಲ ಹೂಗಳನ್ನು ಬೆಳಿತೀವಿ. ಕೊಟ್ಟಂಥ ಕಾಂಪೋಸ್ಟ್ ಏನಿದೆ ಅದನ್ನು ಈ ಬೆಳೆಗೆ ಹಾಕಿದ್ವಿ. ಅದಕ್ಕೆ ಹೋದ್ಸರಿ ದನ ಗೊಬ್ಬರಕ್ಕಿಂತ ಚೆನ್ನಾಗಿ ಕಾಣ್ತಾ ಇದೆ, ನಮಗೆ ಸಮಾಧಾನ ಇದೆ.
ಸೊ ಒನ್ ಏಕರೆಯಲ್ಲಿ ಟ್ವೆಂಟಿ ಟೂ ಟನ್ಸ್ ಹಾಕಿದ್ದೀನಿ. ನನ್ಗೆ ರೆಡ್ ಶೂಟ್ಸ್ ಜಾಸ್ತಿ ಚೆನ್ನಾಗಿ ಬಂದಿದೆ and leaf area quality increase ಆಗಿದೆ ಆ್ಯಂಡ್ ಪ್ರೊಡಕ್ಷನ್ ನನಗೆ ಇನ್ಕ್ರೀಸ್ ಆಗ್ತಾ ಇದೆ.
ತುಂಬ ಸಕ್ಕತ್ತ ಬಂದಿತ್ತು. ಒಂದು ಟಿಪ್ಪರ್ ಯೂಸ್ ಮಾಡಿದ್ವಿ Capsicum ಗೆ, ಇಪ್ಪತ್ತು ಟನ್ ಯೂಸ್ ಮಾಡಿದ್ವಿ.
ಇಪ್ಪತ್ತು ಟನ್ನು
ಇದು ಬೆಡ್ಗೆ ಹಾಕಿದ್ವಿ ಲಾಸ್ಟ್ ಟೈಮು. ಬನ್ನಿ ತೋರಿಸ್ತೀನಿ ಬನ್ನಿ. ಇಲ್ಲಿ ವೈಟ್ ರೂಟ್ಸ್ ನೋಡಿ ಯಾವ ಥರ ಆಗಿದೆ.
ಹಾಂ
ತುಂಬ ಚೆನ್ನಾಗಿ ಕೆಲಸ ಮಾಡಿಸ್ತದೆ. ವೈಟ್ ರೂಟ್ಸ್ ಡೆವಲಪ್ಮೆಂಟ್ ಆಯ್ತು ಅಂದರೆ, ಇಲ್ಲಿ ಸ್ಟ್ರಾಂಗ್ ಇತ್ತಂದರೆ ಹಂಡ್ರೆಡ್ ಪರ್ಸೆಂಟ್ ಕಾಯಿ ಕ್ವಾಲಿಟಿ ನೋಡಿ.
ಹಾಂ ಭೂಮಿಯ ಫಲವತ್ತತೆ ಕಾಪಾಡಬೇಕಂದ್ರೆ ಕಾಂಪೋಸ್ಟ್ ಅಥವಾ ಆರ್ಗ್ಯಾನಿಕ್ ಮ್ಯಾಟ್ರನ್ನು ಬುಟ್ಟಿಗಳ ಲೆಕ್ಕದಲ್ಲಿ ಕೊಡಬೇಕು ಹೊರತು ಪ್ರಸಾದ ಕೊಟ್ಟಂಗೆ ಕೊಟ್ಟರೆ ಅಲ್ಲ. So we are trying to give quality compost in bulk at affordable price, thus giving real value for money. Thank you.